ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಪವರ್ಫುಲ್ ಆದಂಥ ಅಮಾವಾಸ್ಯೆ. ಈ ಅಮಾವಾಸ್ಯೆಯ ದಿನ ನಾವು ನಮಗೆ ಯಾರಾದರೂ ಕೆಡುಕು ಬಯಸಿದರೆ ಅಂಥವ್ರಿಗೆ ಆ ಕೆಡುಕು ಅವ್ರಿಗೆ ರಿಟರ್ನ್ ಆಗಬೇಕು, 100% ಆಗುತ್ತೆ ಸ್ನೇಹಿತರೆ. ಯಾರಾದರೂ ದೃಷ್ಟಿ ದೋಷ ಹಾಕಿದರೆ ಅಥವಾ ಕೆಡುಕು ಬಯಸಿದರೆ ಅಥವಾ ಮಾಟ ಮಂತ್ರ ಮಾಡಿಸಿದ್ರೆ ಎಂಥದ್ದೇ ದೋಷಗಳಿದ್ದರೂ ಕೂಡ, ವಾಸ್ತು ದೋಷ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಅಂಗಡಿಲೂ ಕೂಡ ಮಾಡ್ಬೋದು. ಅಂದರೆ ತುಂಬ ಚೆನ್ನಾಗಿ ಅಂಗಡಿ ನಡೀತಾ ಇದ್ದು ಈಗ ಇದ್ದಕ್ಕಿದ್ದಂಗೆ ಡಲ್ ಆಗಿದೆ, ವ್ಯಾಪಾರ ಚೆನ್ನಾಗಾಗಬೇಕು, ಜನಾಕರ್ಷಣೆ ಹೆಚ್ಚಾಗಬೇಕು, ಅಂಗಡಿಲಿರುವಂಥ ದೋಷ ಪರಿಹಾರ ಆಗಬೇಕು ಅನ್ನೋರು ಕೂಡ ನೀವು ಅಂಗಡಿಲೂ ಕೂಡ ಮಾಡ್ಬೋದು. ಇನ್ನು ಮನೇಲಂತೂ ಕಂಪಲ್ಸರಿ ಎಲ್ಲರೂ ಮಾಡಿಕೊಳ್ಳುವಂಥದ್ದು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಮನೇಲಿ ಚೆನ್ನಾಗಿರಬೇಕು, ಮನೆ ಏಳಿಗೆ ಆಗಬೇಕು, ಮನೇಲಿ ಇರೋರೆಲ್ಲರೂ ಸುಖವಾಗಿ ಸಂತೋಷವಾಗಿರಬೇಕು ಅನ್ನೋರು ನೀವು ಮನೇಲಿ ನಾಳೆ ದಿನ, ಅಂದರೆ ನಾಳೆ ಪವರ್ಫುಲ್ ಆದಂಥ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯ ದಿನ ಕಂಪಲ್ಸರಿ ಎಲ್ಲರೂ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು ಗಾಜಿನ ಲೋಟ ಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಟ್ರಾನ್ಸ್ಪರೆಂಟ್ ಇರುವಂಥ ಗಾಜಿನ ಲೋಟ, ಅಥವಾ ನೀವು ಪ್ಲಾಸ್ಟಿಕ್ ಲೋಟ ಇದ್ದರೆ ಅದನ್ನು, ಅಂದರೆ ಟ್ರಾನ್ಸ್ಪರೆಂಟ್ ಲೋಟ ಬರುತ್ತಲ್ಲ, ಅದನ್ನು ಕೂಡ ತೊಗೊಬೋದು, ಅಥವಾ ಗಾಜಿನ ಲೋಟ ಇದ್ದರೆ ಇನ್ನೂ ಒಳ್ಳೆಯದು. ಇನ್ನು ಇದ್ರ ಜೊತೆ ಇನ್ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣು ಇದ್ದರೆ ಸಾಕು. ಇನ್ನು ಒಂದು ಇಡೀ ಆಗಷ್ಟು ಉಪ್ಪು ಬೇಕಾಗುತ್ತೆ, ಒಂದು ಪೀಸ್ ಆಗಷ್ಟು ಚಕ್ಕೆ ಬೇಕಾಗುತ್ತೆ, 3 ಅಥವಾ 5 ಲವಂಗ, ಅಂದರೆ ಮಗ್ಗಿರುವಂಥ ಲವಂಗ ಬೇಕಾಗುತ್ತೆ, ಮತ್ತು ಒಂದು ಶುದ್ಧವಾದ ನೀರು ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟಿದ್ದರೆ ಸಾಕು, ನೀವು ಆರಾಮ್ಸೆ ಈ ದೃಷ್ಟಿ ದೋಷವನ್ನು ಪರಿಹಾರ ಮಾಡ್ಕೊಳ್ಳೋದಾಗಲಿ ಅಥವಾ ಮಾಟ ಮಂತ್ರ ದೋಷವನ್ನು ಪರಿಹಾರ ಮಾಡ್ಕೊಳ್ಳೋದು, ನಿಮ್ಮ ಮನೆಗೆ ಏನಾದರೂ ಏಳಿಗೆ ಆಗಬಾರ್ದು ಅಂತ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರು ಕೂಡ ಅವ್ರಿಗೂ ಕೂಡ ಇದು ರಿಟರ್ನ್ ಆಗುತ್ತೆ ಈ ರೀತಿಯಾಗಿ ಮಾಡೋದ್ರಿಂದ. ಹಾಗಾಗಿ ಇದನ್ನು ಯಾವ ಸಮಯದಲ್ಲಿ ಮಾಡ್ಕೊಬೇಕು ಅನ್ನೋದಾದರೆ ಸಂಜೆ ಗೋಧೂಳಿ ಸಮಯದಲ್ಲಿ, ಅಂದರೆ ಪೂಜೆ ಆದ ನಂತರ ನೀವು ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಅಕಸ್ಮಾತ್ ಸಂಜೆ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ರಾತ್ರಿ ಮಲಗೋ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಈಗ ಪೂಜೆ ಎಲ್ಲ ಆಗಿರುತ್ತಲ್ಲ, ಸಂಜೆ 6, 6:30 ಅಥವಾ 7:30 ಒಳಗಡೆ ಪೂಜೆ ಎಲ್ಲ ಆಗಿರುತ್ತೆ, ಆಮೇಲೆ ಇದನ್ನು ಮಾಡ್ಕೊಬೋದು. ಅಕಸ್ಮಾತ್ ನನಗೆ ಹಾಗೆ ಮಾಡೋಕ್ಕಾಗಲಿಲ್ಲ, ನಾನು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು ಅನ್ನೋರು ನೀವು ರಾತ್ರಿ ಕೂಡ ಮಾಡ್ಬೋದು. ಅಂಗಡೀಲಿ ವ್ಯಾಪಾರ ಮಾಡೋರು ಯಾವ ಸಮಯದಲ್ಲಿ ಮಾಡ್ಕೊಬೇಕು ಅನ್ನೋದಾದರೆ, ಇನ್ನೇನು ಅಂಗಡಿ ಕ್ಲೋಸ್ ಮಾಡ್ತೀರಲ್ಲ, ಕ್ಲೋಸ್ ಮಾಡೋ ಸಮಯದಲ್ಲಿ ನೀವು ಈ ರೀತಿಯಾಗಿ ಮಾಡಿಟ್ಟು ನೀವು ಮನೆಗೆ ಬಂದು ಬೆಳಗ್ಗೆ ಅದನ್ನು ತೊಗೊಂಡೋಗಿ ಹೊರಗಡೆ ಹಾಕ್ಬೋದು ಸ್ನೇಹಿತರೆ. ಇನ್ನು ಏನು ಮಾಡಬೇಕು ಅನ್ನೋದಾದರೆ, ಆ ಗಾಜಿನ ಲೋಟವನ್ನು ಮೊದಲು ಚೆನ್ನಾಗಿ ತೊಳ್ಕೊಳ್ಳಿ. ಆ ಗಾಜಿನ ಲೋಟಕ್ಕೂ ಕೂಡ ನೀವು ಅರಿಶಿನ ಕುಂಕುಮವನ್ನು ಹಚ್ಕೊಬೇಕಾಗತ್ತೆ. ನಂತರ ಒಂದು ಇಡೀ ಆಗಷ್ಟು ಕಲ್ಲುಪ್ಪನ್ನು ನೀವು ಆ ಗಾಜಿನ ಲೋಟದಲ್ಲಿ ಹಾಕಿ, ನಂತರ ಒಂದು ನಿಂಬೆಹಣ್ಣು ತೊಗೊಂಡಿದ್ರಲ್ಲ, ಅದರಲ್ಲಿ ಅರ್ಧ ನಿಂಬೆಹಣ್ಣನ್ನು ತೊಗೊಂಡು ಅದರಲ್ಲಿ ಅರ್ಧ ಕಟ್ ಮಾಡಿ ಆ ಏನು ಉಪ್ಪು ಹಾಕಿರ್ತೀರಲ್ಲ, ಉಪ್ಪಿನ ಮೇಲೆ ಇಡಬೇಕಾಗತ್ತೆ.
ಇನ್ನು ಇದಕ್ಕೆ ಶುದ್ಧವಾದ ನೀರನ್ನು ಹಾಕಬೇಕು. ನೀರು ಹಾಕಿ ನೀವು ಇನ್ನು ಉಳಿದಿರುವಂಥದ್ದು ನಮಗೆ ಚಕ್ಕೆ ಪೀಸ್ ಉಳಿದಿದೆ, ಹಾಗೆಯೇ ಲವಂಗ ಕೂಡ ಉಳಿದಿದೆ. ಹಾಗಾಗಿ ನೀರು ಹಾಕಿದ ಮೇಲೆ ಅದಕ್ಕೆ ಒಂದು ಪೀಸ್ ಆಗಷ್ಟು ಚಕ್ಕೆಯನ್ನು ಹಾಕಿ, ಹಾಗೆಯೇ 3 ಲವಂಗ ಅಥವಾ 5 ಲವಂಗ, ಮಗ್ಗಿರುವಂಥ 3 ಲವಂಗ ಅಥವಾ 5 ಲವಂಗವನ್ನು ತಗೊಂಡು ಆ ನೀರಿನ ಮೇಲೆ ಹಾಕಬೇಕಾಗತ್ತೆ. ದೀಪ ಹಚ್ಚೋದಕ್ಕೆ ಯಾವ ವಸ್ತು ಬೇಕು ಅನ್ನೋದಾದರೆ ಪ್ಲಾಸ್ಟಿಕ್ ಲೋಟ ಸ್ನೇಹಿತರೆ. ಈಗ ಮದುವೆಲೆಲ್ಲ ಯೂಸ್ ಆ್ಯಂಡ್ ಥ್ರೋ ಲೋಟ ಕೊಡ್ತಾರಲ್ಲ, ಅಂತಹ ಒಂದು ಲೋಟವನ್ನು ತಗೊಂಡು ನೀವು ಅದನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಅಂದರೆ ಕೆಳಭಾಗ ಸ್ವಲ್ಪ ತಿಕ್ಕಾಗಿರುತ್ತಲ್ಲ, ಆ ಭಾಗವನ್ನು ನೀವು ಕಟ್ ಮಾಡ್ಕೊಬೇಕಾಗತ್ತೆ. ಮತ್ತು 2 ಬತ್ತಿಯನ್ನು ನೀವು ಮೊದಲೇ ಎಣ್ಣೆಯಲ್ಲಿ ನೆನೆಸಿಟ್ಕೊಂಡಿರ್ಬೇಕಾಗತ್ತೆ. ಇನ್ನು ಇದನ್ನು ಕಟ್ ಮಾಡಿದ್ದಾದ ಮೇಲೆ ನೀವು ಮಧ್ಯದಲ್ಲಿ ಹೋಲ್ ಮಾಡಿ ಅದನ್ನು ನಾವು ಫ್ಲೋಟಿಂಗ್ ದೀಪದ ಥರ ಮಾಡ್ತೀರಲ್ಲ, ಆ ರೀತಿಯಾಗಿ ಬತ್ತಿಯನ್ನು ಹಾಕಿ ನೀವು ಸ್ವಲ್ಪ ಎಣ್ಣೆಯನ್ನು ಕೂಡ ಆ ಲೋಟದ ನೀರಿನ ಮೇಲೆ ಸ್ವಲ್ಪ ಎಣ್ಣೆನೂ ಹಾಕಬೇಕಾಗತ್ತೆ. ಏಕೆಂದರೆ ಒಂದು 5 ನಿಮಿಷ 10 ನಿಮಿಷಗಳ ಕಾಲ ಅದು ಉರಿಬೇಕಲ್ವ, ಅಂದರೆ ನಾವು ದೀಪ ಹಚ್ಚಿರ್ತೀರಲ್ಲ, ದೀಪ ಉರಿಬೇಕಲ್ಲ, ಅದಕ್ಕೋಸ್ಕರ ಆ ಲೋಟಕ್ಕೂ ನೀವು ಸ್ವಲ್ಪ ಎಣ್ಣೆಯನ್ನು ಹಾಕಿ ನಂತರ ಆ ದೀಪವನ್ನು ನೆನೆಸಿಟ್ಕೊಂಡಿರ್ತೀರ, ಆ ಬತ್ತಿಯನ್ನು ಆ ಹೋಲಲ್ಲಿ ಹಾಕಿ ನೀವು ಈ ರೀತಿಯಾಗಿ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ದೀಪ ಹಚ್ಚಿದ ಆದಮೇಲೆ ನೀವು ಅದನ್ನು ಆ ಲೋಟವನ್ನು ಕೈಯಲ್ಲಿ ಹಿಡ್ಕೊಂಡು ಎಲ್ಲ ಕಾರ್ನರ್ ಕಾರ್ನರ್ಗೂ, ಅಂದರೆ ಈಗ ಹಾಲ್ ಅಂದರೆ 4 ಕಾರ್ನರ್ ಇರುತ್ತೆ, ಹಾಗೆಯೇ ಬೆಡ್ರೂಮ್ ಅಂದರೆ 4 ಕಾರ್ನರ್ ಇರುತ್ತಲ್ಲ, ಈ ರೀತಿಯಾಗಿ ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ಅಂದರೆ ನಿಮಗೆ ನಿಮ್ಮ ಬೆಡ್ರೂಮ್ ಈಗ 2 ಬೆಡ್ರೂಮ್ 3 ಬೆಡ್ರೂಮ್ ಇರುತ್ತೆ, ಎಷ್ಟೇ ಬೆಡ್ರೂಮ್ ಇರಲಿ ಎಲ್ಲ ಕಡೆ ಇದನ್ನು ದೀಪವನ್ನು ಕೈಯಲ್ಲಿ ಇಟ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ಕಿಚನ್ನ ಹಾಗೆಯೇ ಬೆಡ್ರೂಮ್ ಆಗ್ಬೋದು, ಹಾಲ್ ಆಗ್ಬೋದು, ಡೈನಿಂಗ್ ಹಾಲ್ ಆಗ್ಬೋದು, ಈ ರೀತಿಯಾಗಿ ಎಲ್ಲ ಕಡೆ ಓಡಾಡ್ಕೊಂಬಂದು ಅದನ್ನು ಸೇಫಾಗಿ ಚೆಲ್ಲಬಾರ್ದು. ಅದಕ್ಕೋಸ್ಕರ ನೀವು ಮುಕ್ಕಾಲು ಭಾಗ ಆಗಷ್ಟೇ ನೀರು ಹಾಕ್ಕೊಂಬಿಟ್ಟಿರ್ಬೇಕಾಗತ್ತೆ. ಪೂರ್ತಿ ತುಂಬ ಆಗಷ್ಟು ನೀರು ಹಾಕಬಾರ್ದು, ಅದಕ್ಕೆ ಮುಕ್ಕಾಲು ಭಾಗ ಆಗಷ್ಟು ನೀರು ಹಾಕಿರ್ತೀರ. ಈ ರೀತಿಯಾಗಿ ನೀವು ಓಡಾಡ್ಕೊಂಡ್ಬಂದಿದ್ದಾದಮೇಲೆ ಡೋರ್ ಹಿಂದೆ ಆಗಲಿ ಅಥವಾ ಸ್ಟೆಪ್ಸ್ ಕೆಳಗಡೆ ಆಗಲಿ, ಮನೆ ಒಳಗಡೆನೇ ಇಡಬೇಕು. ಯಾವುದೇ ಕಾರಣಕ್ಕೂ ಇದನ್ನು ಮನೆ ಹೊರಗಡೆ ಇಡಬಾರ್ದು, ಮನೆ ಒಳಗಡೆನೇ ಇಡಬೇಕಾಗತ್ತೆ. ಯಾವುದಾದ್ರೂ ಒಂದು ಕಾರ್ನರಲ್ಲಿ ಇಟ್ಬಿಡಿ, ಆ ದೀಪ ಹಾಗೇ ಉರಿತಾನೇ ಇರಬೇಕು. ಅಟ್ಲೀಸ್ಟ್ ಒಂದು 10 ನಿಮಿಷಗಳ ಕಾಲ ಆ ದೀಪ ಉರಿಬೇಕು. ಇದನ್ನು ನೀವು ಸಂಜೆ ಗೋಧೂಳಿ ಸಮಯದಲ್ಲಿ, ಅಂದರೆ ಪೂಜೆ ಆದ ನಂತರ ಮಾಡ್ಬೋದು. ಅಕಸ್ಮಾತ್ ಪೂಜೆ ಆದ ನಂತರ ಮಾಡೋಕ್ಕಾಗಲಿಲ್ಲ, ನಾನು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು ಅಥವಾ ಅಡುಗೆ ಬೇಗ ಮಾಡಬೇಕಿತ್ತು ಅನ್ನೋರು ರಾತ್ರಿ ಊಟ ಆದ ನಂತರನೂ ನೀವು ಈ ರೀತಿಯಾಗಿ ಮಾಡ್ಬೋದು. ಕಾರ್ನರಲ್ಲಿ ಇಟ್ಬಿಟ್ಟು, ಮನೇಲಿ ಒಂದು ಕಾರ್ನರಲ್ಲಿ ಇಟ್ಬಿಟ್ಟು ನೀವು ಮಲಗ್ಬೋದು. ಅಥವಾ ಸಂಜೆ ಮಾಡ್ತೀನಿ ಅಂದರೆ ಸಂಜೆ ನಿಮ್ಮ ಪಾಡಿಗೆ ನೀವು ಬೇರೆ ಕೆಲಸಗಳನ್ನು, ದೀಪ ಹಚ್ಚಿದ ಮೇಲೆ ಬೇರೆ ಕೆಲಸಗಳನ್ನು ಕೂಡ ಮಾಡ್ಕೊಬೋದು ಸ್ನೇಹಿತರೆ. ಇನ್ನು ಅಂಗಡೀಲಿ ಏನಾದರೂ ಮಾಡ್ತೀನಿ ಅಂದರೆ ಅಂಗಡಿ ಬಾಗಿಲು ಹಾಕ್ತಿರಲ್ವ, ಇನ್ನೇನು ಡೋರ್ ಕ್ಲೋಸ್ ಮಾಡ್ತೀನಿ ಅನ್ನೋ ಸಮಯದಲ್ಲಿ ಇದೇ ರೀತಿಯಾಗಿ ಒಂದು ಗಾಜಿನ ಲೋಟ ಅಥವಾ ಟ್ರಾನ್ಸ್ಪರೆಂಟ್ ಲೋಟ ಕೂಡ ತೊಗೊಬೋದು. ಅಂದರೆ ನಾನು ಈಗ ಬೆಳಗ್ಗೆ ಅದನ್ನು ನಾನು ನೀರು ಮತ್ತು ಇದನ್ನೆಲ್ಲ ಆಚೆ ಚೆಲ್ಲಕ್ಕೆ ಹೇಳ್ತೀನಿ, ನಾನು ಚೆಲ್ಲಿ ಲೋಟ ವಾಪಸ್ ತೊಗೊಂಬರೋದು ನನಗಿಷ್ಟ ಇಲ್ಲ, ನಾನು ಟ್ರಾನ್ಸ್ಪರೆಂಟ್ ಲೋಟದಲ್ಲಿ ಮಾಡ್ಬೋದಾ, ನಾನು ಲೋಟನೂ ಹಂಗೆ ಬಿಸಾಕಿ ಬರ್ತೀನಿ ಅಂದರೆ ಅದೂ ಕೂಡ ಒಳ್ಳೆಯದು. ಆ ರೀತಿಯಾಗಿ ಕೂಡ ಮಾಡ್ಬೋದು. ಅಂಗಡೀಲಿ ಮಾಡಿರ್ತೀರ, ಏನು ಮಾಡಬೇಕು ಅನ್ನೋದಾದರೆ ನೀವು ಬುಧವಾರದ ದಿನ ರಾತ್ರಿ ಮಾಡಿರ್ತೀರ, ಗುರುವಾರ ಬೆಳಗ್ಗೆ ಹೋಗಿ ಅಂಗಡಿ ಓಪನ್ ಮಾಡಿದ್ದಾದಮೇಲೆ ನೀವು ಅದನ್ನು ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಿ ಮತ್ತು ಕಾಲು ತೊಳ್ಕೊಂಡು ನೀವು ಅಂಗಡಿಲಿ ಹೋಗಿ ವ್ಯಾಪಾರ ಮಾಡ್ಬೋದು. ಇನ್ನು ಮನೇಲಾದರೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದಾದರೆ, ಸ್ನಾನಕ್ಕೆ ಮೊದಲು ನೀವು ಅಂದರೆ ಗುರುವಾರ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ್ರ ಮೊದಲು ನೀವು ಇದನ್ನು ತೊಗೊಂಡೋಗಿ ಆ ನೀರಲ್ಲಿರುವಂಥ ಆ ನಿಂಬೆ ಹಣ್ಣಾಗ್ಬೋದು, ಚಕ್ಕೆ, ಲವಂಗ, ಉಪ್ಪು, ಹಾಗೆಯೇ ನೀರು ಇದನ್ನೆಲ್ಲ ಆಚೆ ದಾರಿ ಕೂಡಿರುವಂಥ ಜಾಗದಲ್ಲಿ ಹಾಕ್ಬೋದು, ಅಥವಾ ಯಾರು ಓಡಾಡ್ದಿರುವಂಥ ಜಾಗದಲ್ಲಿ ಹಾಕಿ ನೀವು ಆ ಗಾಜಿನ ಲೋಟವನ್ನು ಮನೆಗೆ ತೊಗೊಂಬಂದು ಆ ಗಾಜಿನ ಲೋಟವನ್ನು ತೊಳೆದು ಮತ್ತು ನೀವು ಕಾಲು ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ. ಅಕಸ್ಮಾತ್ ಮನೆಯಲ್ಲೂ ಕೂಡ ನಾನು ಟ್ರಾನ್ಸ್ಪರೆಂಟ್ ಲೋಟ ಇಟ್ಟಿದ್ದೀನಿ ಅನ್ನೋರು ಆ ಲೋಟದ ಸಮೇತವಾಗಿ ನೀವು ಆಚೆ ಬಿಸಾಕಿ ಬಂದು ಮನೆ ಒಳಗಡೆ ಬಂದು ಕಾಲು ತೊಳ್ಕೊಂಡು ಸ್ನಾನ ಮಾಡಿ ನಂತರ ದೀಪವನ್ನು ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಎಂತಹ ದೋಷಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ನಿಮ್ಗೆ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅಥವಾ ನಿಮ್ಮನೆ ಏಳಿಗೆ ಆಗಬಾರ್ದು ಅಂತ ತುಂಬಾ ಕಣ್ಣು ದೃಷ್ಟಿ ಹಾಕಿದ್ದಾರೆ, ದೋಷಗಳ ಪರಿಹಾರ ಆಗಬೇಕು ಅನ್ನೋರಾದರೆ ನೀವು ಈ ರೀತಿಯಾಗಿ ಮಾಡಿ ನೋಡಿ, ಎಂತಹ ದೋಷಗಳಿದ್ರೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ಥರದ ವೀಡಿಯೋಗಳು, ಅದರಲ್ಲೂ ನಾಳೆ ಅಮಾವಾಸ್ಯೆ ತುಂಬಾ ಪವರ್ಫುಲ್ ಆದಂಥ ಅಮಾವಾಸ್ಯೆ ಅಂತ ಹೇಳ್ಬೋದು. ಈ ಅಮಾವಾಸ್ಯೆಯ ದಿನ ನೀವು ಈ ರೀತಿಯಾಗಿ ಮಾಡೋದನ್ನು ಮಾತ್ರ ಮಿಸ್ ಮಾಡ್ಕೊಬೇಡಿ. ಎಂತಹ ದೋಷಗಳಿದ್ದರೂ ಕೂಡ, ಎಂತಹ ಕೆಟ್ಟ ಕಣ್ಣುಗಳಿಂದ ನೀವು ನಿಮ್ಮನ್ನು ರಕ್ಷಣೆ ಮಾಡ್ಕೊಬೇಕು, ನಿಮಗೆ ದೃಷ್ಟಿ ದೋಷ ತಗಲಬಾರ್ದು ಅನ್ನೋರು ಕೂಡ ನೀವು ಈ ರೀತಿಯಾಗಿ ಮಾಡ್ಕೊತಾ ಹೋಗಿ. ಅದರಲ್ಲೂ ಅಮಾವಾಸ್ಯೆ ಅಮಾವಾಸ್ಯೆಗೆ ಮಾಡ್ಕೊಳ್ಳೋದು, ಹುಣ್ಣಿಮೆ ದಿನಗಳಲ್ಲಿ ಮಾಡೋದು, ಈ ರೀತಿಯಾಗಿ ಮಾಡೋದ್ರಿಂದ ಎಂತಹ ದೋಷಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ. Thank you.